ಭಗವಂತ ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. Mahalakshmi layout ಅಲ್ಲಿ 26 ವರ್ಷದಿಂದ ನಮ್ಮ ಕರುನಾಡಿನ ರುಚಿ, ಅದು ವಿಶೇಷವಾಗಿ 5 ರೂಪಾಯಿಗೆ ಉದ್ದಿನ ವಡೆ, 20 ರೂಪಾಯಿಗೆ thatte idli, 20 ರೂಪಾಯಿಗೆ rice bath chitranna ಕೊಡುವಂತ ಜಾಗ.
ಬಿಸಿ ಬಿಸಿ ನೀರನ್ನ
ನೀರನ್ನ ಹೇಗೆ ಸುರಿತಾ ಇದಾರೆ ನೋಡಿ idli ಪಾತ್ರೆಗೆ.
chitranna ರೆಡಿ ಆಗುತ್ತೆ ಅಷ್ಟೊತ್ತಿಗೆ.
ಕುದಿಯುವಂತ ಇಡ್ಲಿಯನ್ನ ಹೇಗೆ ನೀರಿನೊಳಗಡೆ ಇಡ್ತಾ ಇದಾರೆ ನೋಡಿ. ಇದನ್ನ ನೋಡಿದ್ದೆ ನಾನು ಮೊದಲನೇ ಸಲ ಈ ತರ ನೋಡ್ತಿರುವಂತದ್ದು. ವಾವ್.
ಹೌದು, ಹಿಟ್ಟು ತಂದ್ಬಿಡು. ಹ್ಞೂ.
ರೂ 20 rice bath chitranna, ರೂ5/- ಉದ್ದಿನ ವಡೆ.
ಆಗಿದೆ ನೋಡಿ ಅಣ್ಣ ಪಟ್ಟಿ.
ಒಂದು ರೈಸ್
ವಡೆ.
ವಡೆ ಹಾಕೊಂದು ಎರಡು.
ಏನಿಲ್ಲ, idli ಸೈಜ್ ನೋಡಿ ಯಾವ ರೀತಿ ಇದೆ ಅಂತ. ಓ my goodness, ಬಹುಶಃ ಇದೊಂದು idli ರೂ20 ಕೊಟ್ಟು ತಿಂದ್ಬಿಟ್ರೆ ಹೊಟ್ಟೆ ತುಂಬೋಗತ್ತೆ ಅನ್ಬೋದು. ಏನಿಲ್ಲ, ಮೊದಲಿಗೆ idli ಮೇಲಿರುವಂಥ chutney ಜೊತೆಗೆ ತಟ್ಟೆ ಇಡ್ಲಿನ ಹಿಂಗೆ ತಗೊಂಡು, idli ದೋಸೆ ಅಂತಿದ್ದಲ್ಲೇ ಮೊದಲು ಮೈಂಡಿಗೆ ಬರುವಂಥದ್ದು idli ಹಿಟ್ಟು ಹುಳಿ ಇದೆಯಾ ಅಂತ. ಹುಳಿ ಇದ್ರೆ ಅಸಿಡಿಟಿ ಆಗುತ್ತೆ. ಬಟ್ ಈ thatte idli ಖಂಡಿತ ಹುಳಿ ಇಲ್ಲ. ಬಟ್ chutney ಬಗ್ಗೆ ಹೇಳಬೇಕು ಅಂತಂದರೆ ಚಟ್ನಿಗೆ ಯಥೇಚ್ಛವಾಗಿ ತೆಂಗಿನಕಾಯಿ, ಕಡಲೆ ಪಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನೆಲ್ಲ ಚೆನ್ನಾಗಿ ರುಬ್ಬಿ ಮೆಣಸಿನ್ಕಾಯಿನ ಹಾಕಿ ರುಬ್ಬಿ ಮಾಡಿರುವಂಥದ್ದು. ಅಫ್ಕೋರ್ಸ್ ಕಡಲೆಬೇಳೆ, ಸಾಸಿವೆನೆಲ್ಲ ಹಾಕಿ ಒಗ್ಗರಣೆನೂ ಹಾಕಿದ್ದಾರೆ. idli ಜೊತೆಗೆ ಈ ನಾಟಿ chutney ತಿಂತೀರಾ ಏನಂತ ಅಂತೀರಾ? ಖಂಡಿತವಾಗ್ಲೂ chutney ಲೈಟಾಗಿ ಖಾರ ಇರೋದ್ರಿಂದ ನಾಟಿ ರುಚಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಚಟ್ನಿಗೆ ಬೆಳ್ಳುಳ್ಳಿಯನ್ನು ಹಾಕಿಲ್ಲ. ಬೆಳ್ಳುಳ್ಳಿನ ಹಾಕಿದ್ರೆ chutney ಬೇಗ ಬೇಗ ಕೆಟ್ಟೋಗುತ್ತೆ ಅನ್ನೋಕ್ಕೋಸ್ಕರ ಬೆಳ್ಳುಳ್ಳಿ ಹಾಕಿಲ್ಲ. ಬಟ್ ಈ chutney ಜೊತೆಗೆ, ನಾಟಿ chutney ಜೊತೆಗೆ, ಒಗ್ಗರಣೆ ಹಾಕಿರುವಂಥ chutney ಜೊತೆಗೆ idli ಅದ್ಭುತ ಅದ್ಭುತವಾಗಿದೆ ಕಣ್ರಿ. ವಡೆ, ಉದ್ದಿನ ವಡೆ, ಉದ್ದಿನ ವಡೆ ಜೊತೆ chutney ನಿಂಗೆ ತಗೊಂಡು ತಿಂತೀರಾ? ವಡೆಗೆ ಕೊಬ್ಬರಿಯನ್ನು, ಲೈಟಾಗಿ ಶುಂಠಿಯನ್ನು ಹಾಕಿರುವಂಥದ್ದು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಹಾಕಿ ಜೀರಿಗೆಯನ್ನು ಹಾಕಿ ಮಾಡಿರುವಂಥ ಈ ಉದ್ದಿನ ವಡೆ ರೂ5. ಉದ್ದಿನ ವಡೆ ತುಂಬ ಕ್ರಿಸ್ಪಿಯಾಗಿದೆ. Because ಅವ್ರು ಹಾಕಿರುವಂಥ ಹಿಟ್ಟಿಗೆ ಹಾಕಿರುವಂಥ ಅಕ್ಕಿ ಹಿಟ್ಟಿಂದ ಆ ಗರಿ ಗರಿ ಚೆನ್ನಾಗಿದೆ ಅನ್ಬೋದು. ಉದ್ದಿನ ವಡೆ chutney ಜೊತೆ ತಿಂತೀರಾ, ಬಹುಶಃ ಮನೇಲಿ ಮಾಡಿದ್ರೆ ಹೇಗಿರುತ್ತೆ ಆ ರುಚಿ ಅನ್ಬೋದು. ಚೆನ್ನಾಗಿದೆ, ಚೆನ್ನಾಗಿದೆ. ರೂ20 ಕೊಟ್ಟು thatte idli ತಿಂದಾಯ್ತು, 5-5 ರೂಪಾಯಿ ವಡೆನೂ ತಿಂದಾಯ್ತು. ಮತ್ತೆ ಈಗ 20 ರೂಪಾಯಿಗೆ chitranna ತಗೊಂಡಿದ್ದೀವಿ. chitranna ಜೊತೆಗೆ ಮತ್ತೆ 2 ವಡೆ ತಗೊಂಡಿದ್ದೀವಿ. ಏನಿಲ್ಲ, ಮೊದಲಿಗೆ chitranna ಮಾತ್ರ ತಗೊಳ್ಳೋಣ. chitranna ಹಿಂಗೆ ತಗೊಂಡು ಸೋನಾ ಮಸೂರಿ ಅಕ್ಕಿಯನ್ನು ಯೂಸ್ ಮಾಡಿದ್ದಾರೆ. ಒಗ್ಗರಣೆಗೆ ನಿಂಬೆಹಣ್ಣನ್ನು ತುಂಬ ಕಡಿಮೆ ಹಾಕಿ ಟೊಮೆಟೊ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೀಜ, ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡಿರುವಂಥದ್ದು. ನಿಜ ಹೇಳಬೇಕು ಅಂತಂದರೆ ಈ ಚಿತ್ರಾನ್ನದ ಮೇಲೆ chutney ನಿಂಗೆ ಇಟ್ಕೊಂಡು ಚಿತ್ರಾನ್ನಕ್ಕೆ chutney ಬೇಕೇ ಬೇಕು ಅಂತ ಹೇಳ್ಬೋದು. ಚಿತ್ರಾನ್ನ ಜೊತೆಗೆ chutney ಚಿಂದಿಗುರು ಮಗದೊಮ್ಮೆ ವಡೆನ ಹಿಂಗೆ ತಗೊಂಡು ಏನಿಲ್ಲ, ಚಿತ್ರಾನ್ನದ ಮೇಲೆ ಚಟ್ನಿನ ಹಿಂಗಿಟ್ಟು ವಡೆನೂ ಹಿಂಗಿಟ್ಟು ಕೈ ತುಂಬ ಹಿಂಗೆ ತಗೊಂಡು ಬಾಯಿ ತುಂಬ ತಿಂತೀರ. ಗರಿ ಗರಿಯಾಗಿ ಕ್ರಿಸ್ಪಿಯಾಗಿರುವಂಥ ವಡೆಗೂ ಖಾರನೇ ಇಲ್ದಿರುವಂಥ ಚಿತ್ರಾನ್ನಕ್ಕೂ ಲೈಟಾಗಿ ಖಾರ ಇರುವಂಥ ಚಟ್ನಿಗೂ ರುಚಿ ಅಮೋಘ ಆರ್ಭಾಟ ಕಣ್ರಿ. idli ಇಷ್ಟ ಆಯ್ತಾ, ಚಿತ್ರಾನ್ನ ಇಷ್ಟ ಆಯ್ತಾ?
idli ಚಿತ್ರಾನ್ನ ಎರಡೂ ಇಷ್ಟ ಆಯಿತು.
ಓಕೆ, ಹೇಗಿದೆ ರುಚಿ?
idli ಚಿತ್ರಾನ್ನ ಸರ್. ಮನೆ ಥರ ಇರುತ್ತೆ ಸರ್, ಮನೆ ಥರ ಇರುತ್ತೆ.
ಖಾರ ಇತ್ತಾ chutney?
ಇಲ್ಲ, ಚೆನ್ನಾಗಿದೆ. ಚಟ್ನಿಗೆ ಫೇಮಸ್ ಇಲ್ಲಿ.
idli ಚಿತ್ರಾನ್ನ ಸೂಪರ್ ಆಗಿದೆ.
ಹೇಗಿದೆ ರುಚಿ? ಓಕೆ, ಇದು ಮನೆ ತಿಂಡಿನ ಹೋಟ್ಲು ತಿಂಡಿನ?
ಮನೆ ತಿಂಡಿ ಇದ್ದಂಗೆ. idli.
ಓಕೆ, ಇಡ್ಲಿಗೆ chutney ಹೇಗಿದೆ ಬಾಳೆ ಎಲೆ ಮೇಲೆ?
ಚೆನ್ನಾಗಿದೆ.
ಹೇಗಿದೆ ಚಿತ್ರಾನ್ನ ವಡೆ?
ಸೂಪರ್ ಆಗಿದೆ.
chutney ಖಾರ ಅನ್ನಿಸ್ತಾ?
ಏನಿಲ್ಲ, ನಾರ್ಮಲ್.
ಓಕೆ, ಇದು ಮನೆ ತಿಂಡಿನ ಹೋಟ್ಲು ತಿಂಡಿನ?
ಮನೆ ತಿಂಡಿ.
ನಾವು rice bath ತೊಗೊಂಡಿದ್ದೀವಿ ಸರ್.
ಹೇಗಿದೆ ರುಚಿ?
ಚೆನ್ನಾಗಿದೆ ಸರ್.
ಇದು ರೈಸ್ ಬಾತ ಚಿತ್ರಾನ್ನನ?
ಈ ಸದ್ಯಕ್ಕೆ ಇವಾಗ ಚಿತ್ರಾನ್ನ ಅನಿಸುತ್ತೆ ಇದು.
ಹೌದಾ?
ಹಾಂ,
ಓಕೆ, ಖಾರ ಆಯ್ತಾ chutney?
ಖಾರ ಏನಿಲ್ಲ ಸರ್, ಚೆನ್ನಾಗಿದೆ. ನಾರ್ಮಲಾಗಿ rice bath ಮಾಡ್ತಾರೆ, idli ಮಾಡ್ತಾರೆ.
ಹಾಂ, ಓಕೆ,
idli rice bath ಸಹ ಚೆನ್ನಾಗಿರುತ್ತೆ ತುಂಬ. ಇದು ಚಿತ್ರಾನ್ನ ಫಸ್ಟ್ ಟೈಮ್ ತಿಂತಾ ಇರೋದು ಇಲ್ಲಿ ನಾನು.
ಹೌದಾ?
ಹಾಂ,
ಓಕೆ, ಮೊದಲನೇ ಸಲ ಬರ್ತಾ ಇದ್ದೀರಾ ಇಲ್ಲಿ?
ಇಲ್ಲ ಇಲ್ಲ, ಚಿತ್ರಾನ್ನ ಇವತ್ತು ಫಸ್ಟ್ ಟೈಮ್ ತಿಂತಾ ಇರೋದು.
ಓಕೆ
ಅದಕ್ಕೂ ಒಂದು 2 ಮಂತ್ಸಿಂದ ಬರ್ತಾ ಇದ್ದೀನಿ ನಾನು.
ಓಕೆ, ಇಲ್ಲಿ idli ಚೆನ್ನಾಗಿರುತ್ತಾ ಚಿತ್ರಾನ್ನ ಚೆನ್ನಾಗಿರುತ್ತಾ?
ಹಾಂ, idli ಚೆನ್ನಾಗಿರುತ್ತೆ ಸರ್.
ಹೇಗಿದೆ ಚಿತ್ರಾನ್ನ ವಡೆ? ಚೆನ್ನಾಗಿದೆ.
ತೊಗೊಂಡೆ, ರೈಸ್ ತೊಗೊಂಡಿದ್ದೀನಿ.
ಓಕೆ,
ಹೆಚ್ಚು ಕಮ್ಮಿ 21 ವರ್ಷದಿಂದ ಇಲ್ಲೇ ನಾವು ತಿಂಡಿ ಮಾಡ್ತಾಯಿದ್ದೀವಿ.
ಹೌದಾ?
ಖಂಡಿತ ಇದೆ ಸರ್, ನಿಜ ಅದು.
ಅವತ್ತಿನ ರುಚಿ ಇವತ್ತಿಗೂ ಇದೆಯಾ ಸರ್? ಓಕೆ, chutney ಖಾರ ಅಂತ ಅನಿಸುತ್ತಾ ಸರ್?
ನಿಜ. ಏನಿಲ್ಲ ಸರ್, ಕರೆಕ್ಟಾಗಿದೆ. ಚಟ್ನಿಗೆ ಇಡ್ಲಿಗೆ ಕಾಂಬಿನೇಷನ್ ಚೆನ್ನಾಗಿದೆ.
ಚಿತ್ರಾನ್ನ ಅಂತ ಹೇಳ್ತೀವಲ್ಲ ನಾವು, rice bath ಇದು ಚಿತ್ರಾನ್ನನ?
ಹ್ಞೂ, ಚಿತ್ರಾನ್ನನೇ.
ಓಕೆ, ಬಟ್ ನಿಂಬೆಹಣ್ಣು ಕಡಿಮೆ ಹಾಕಿದಾರಲ್ಲ, ಹುಳಿ ಕಮ್ಮಿ ಇದೆಯಲ್ಲ, ಪರವಾಗಿಲ್ವಾ?
ಹಾಂ ಸರ್, ಏನು ತೊಂದರೆ ಇಲ್ಲ. ಟೇಸ್ಟ್ ನೋಡಿ, ನೀವು ಒಂದು ಸತಿ ತಿಂದು ನೋಡಿ, ಒಳ್ಳೆ ಟೇಸ್ಟ್ ಇರುತ್ತೆ.
ಹಾಂ, ಓಕೆ
ಯಾಕೆಂದರೆ 21 ಇಯರ್ಸಿಂದ ಇಲ್ಲೇ ನಾವು ಪಕ್ಕದಲ್ಲಿ ದೇವಸ್ಥಾನ ನಾವು ಸೇವೆ ಮಾಡ್ತೀವಿ. ಇಲ್ಲೇ ತಿಂಡಿ ಡೈಲಿ ನಮ್ಗೆ ಇಲ್ಲೇ ತಿಂಡಿ.
ಓಕೆ, 5ಕ್ಕೆ ಏನು ಮಾರ್ಕ್ ಕೊಡ್ಬೋದು?
ಸರ್, 5ಕ್ಕೂ 5 ಕೊಡ್ತೀನಿ.
ಅಷ್ಟು ಚೆನ್ನಾಗಿದೆಯಾ?
ಹೌದು, ಚೆನ್ನಾಗಿದೆ.
mahalakshmi layout ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿ sri devi prasad coffee kendra ಬರುತ್ತೆ. ಇದು ಮಜಲ್ ಕ್ರಿಯೇಷನ್ ಜಿಮ್ ಎದುರುಗಡೆನೆ ಬರುವಂತದ್ದು. ಎಲ್ಲರೂ ಬನ್ನಿ, ತಿನ್ನಿ, ಖುಷಿ ಪಡಿ. ಅಣ್ಣ ನಮಸ್ಕಾರ, ಏನು ನಿಮ್ಮ ಹೆಸರು?
ನಮಸ್ತೆ, ಸದಾಶಿವ್, ಕುಂದಾಪುರ.
ಯಾವ ಊರಣ್ಣ ನಿಮ್ಮದು? ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ರಿ?
ಇಲ್ಲಿಂದ 26 ವರ್ಷ.
26 ವರ್ಷ ಇಲ್ಲೇನೆ ಅಂಗಡಿ.
ಇಲ್ಲೇ ಇಲ್ಲ.
ಓಕೆ, ಏನೇನು ಸಿಗತ್ತಣ್ಣ ನಿಮ್ಮ ಹೋಟ್ಲಲ್ಲಿ?
ನಮ್ಮ ಹೋಟ್ಲಲ್ಲಿ thatte idli ರೆಗ್ಯುಲರ್ ಸಿಗುತ್ತೆ, thatte idli ವಡೆ. ಆಮೇಲೆ ಡೈಲಿ ಒಂದೊಂದು ರೈಸ್, ಚಿತ್ರಾನ್ನ, ಪುದೀನ ಬಾತು, ಮೆಂತ್ಯ ಬಾತು, ಗೀ ರೈಸು, ಆಮೇಲೆ ಟೊಮೆಟೊ ಬಾತು, ಪಲಾವ್. ಡೈಲಿ ಒಂದು ರೈಸ್ ಮಾಡ್ತೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಅಣ್ಣ ಬೆಳಿಗ್ಗೆ?
ಬೆಳಿಗ್ಗೆ 6ರಿಂದ 11.
ಓಕೆ, ಮತ್ತೆ ಮಧ್ಯಾಹ್ನ ಸಂಜೆ ಎಲ್ಲ ಇರಲ್ಲ?
ಮಧ್ಯಾಹ್ನ ಇನ್ನು ಸಾಯಂಕಾಲ ಬೋಂಡ ಬಜ್ಜಿ ಎಲ್ಲ ಮಾಡ್ತೀವಿ.
ಬೋಂಡ ಬಜ್ಜಿ ಮಾಡ್ತೀರಾ? ಓಕೆ, ಈಗ ಶ್ರೀ ದೇವಿ ಪ್ರಸಾದ್ ಕಾಫಿ ಕೇಂದ್ರಕ್ಕೆ ಬರಬೇಕು ಅಂದ್ರೆ ಹೇಗೆ ಬರ್ಬೇಕಣ್ಣ?
ಮಹಾಲಕ್ಷ್ಮಿ ಲೇಔಟಲ್ಲಿ ಇಳಿದು ಯಾರು ಕೇಳಿದ್ರು ಹೇಳ್ತಾರೆ, ಅಯ್ಯಪ್ಪನ ದೇವಸ್ಥಾನ ಪಕ್ಕದಲ್ಲಿ.
ಓಕೆ, ಭಾಳ ಅದ್ಭುತವಾದ ರುಚಿ ಕೊಡ್ತಾ ಇದ್ದೀರಾ, ನಮ್ಮ ಕರುನಾಡಿನ ಸ್ವಾದವನ್ನು ಕೊಡ್ತಿದ್ದೀರಿ. ನಿಮಗೆ, ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಪರಿವಾರಕ್ಕೆ ಒಳ್ಳೇದಾಗಲಿ ಅಣ್ಣ.
ಹಾಂ, ಧನ್ಯವಾದಗಳು.